ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ವಿಷಯ ಏನಪ್ಪಾ ಅಂದ್ರೆ, ಇವತ್ತು ಬೆಳಗಾವ್ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಗದಗ ಇರ್ಬೋದು, ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಏನು ರೈತರು ಕಬ್ಬಿನ ಬೆಂಬಲ ಬೆಲೆಗಾಗಿ ಹೋರಾಟ ಮಾಡಕತ್ತಾರ. ಮೊನ್ನೆ dkshivakumar ಅವರು ಕೇವಲ ನೀವು ಧಿಕ್ಕಾರ ಕೂಗ್ಬೋದು ಹೊರತು ಅಧಿಕಾರ ಹಿಡಿಯಕ್ಕಾಗಲ್ಲ ಅಂತ ಸೊಕ್ಕಿನ ಮಾತು ಮಾತಾಡಿದ್ರು ಅವರು. ಆದ್ರೆ ಅಂದ್ರೆ ಇವ್ರಿಗೆ ರೈತರ ಮೇಲೆ ಯಾವುದೇ ರೀತಿಯಾದ ಕರುಣೆ ಇಲ್ಲ. ಅದನ್ನ ಇವತ್ತು ಡಿಸ್ಕಷನ್ ಮಾಡಕ್ಕೆ ನನ್ನ ಫ್ರೆಂಡ್ ಜೊತೆಗೆ ಅದೀನಿ, ರವಿ. ಇವತ್ತು ಇಲ್ಲಿ ಬೆಳಗಾವ್ದಾಗ ಪ್ರತಿಭಟನೆ ನಡೆದೈತಿ ರೈತರದು, ಕಬ್ಬಿಗೆ ಬೆಂಬಲ ಬೆಲೆ ಕೊಡ್ರಿ ಅಂತೇಳಿ. ಈಗ ಅವರು ಇನ್ನೂವರೆಗಾದ್ರೂ ಯಾವುದೇ ರಾಜಕಾರಣಿಗಳು ಬಂದಿಲ್ಲ, ಯಾರು ಬಂದಿಲ್ಲ. ಅಲ್ಲಿ ಉತ್ತರ ಕರ್ನಾಟಕದ ಯೂಟ್ಯೂಬರ್ಸ್ ಅವ್ರ ಅದಾರಲ್ಲ ಎಲ್ರು, ಅವ್ರು ಬಂದು ಅವ್ರ ಜೊತೆಗೆ ಸ್ವಲ್ಪ ಸಪೋರ್ಟ್ ಮಾಡಾಕತ್ತಾರ. ಈಗ ನಿನಗ ಇವ್ರು ಸರ್ಕಾರದವ್ರದ ಒಂದು ಧೋರಣೆ ಐತಲ್ಲ, ಇವ್ರದ್ದು ಏನು ಅನ್ಸುತ್ತೆ ನಿನಗೆ?
ಈಗ ಸರ್ಕಾರದಲ್ಲಿರುವಂತ ನಾಯಕರುವ ಕಾರ್ಖಾನೆಗಳ ಅದಾವು ಅನ್ನೋದು ನಮಗಿರೋ ಮಾಹಿತಿ. ಆ ಕಾರ್ಖಾನೆದವ್ರನ್ನ ಕೇಳ್ರಿ, ಪ್ರತಿಭಟನೆ ಮಾಡ್ರಿ ಅಂತಾರ. ಕಾರ್ಖಾನೆ ಇದ್ದರ್ವ ಇವರು ರಾಜಕಾರಣಿಗಳು.
ಹ್ಮ್ ಹ್ಮ್ ಹ್ಮ್
ಆ ರಾಜಕಾರಣಿಗಳ ಇದ್ದರಂತ ಕಾರ್ಖಾನೆದಲ್ಲಿ ತಾವೇ ಬೆಂಬಲ ಬೆಲೆನ ಘೋಷಣೆ ಮಾಡ್ಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ರೈತರಿಂದ ಅವರು ಕಬ್ಬನ್ನ ಪಡೆದು ಗೋರ್ಮೆಂಟಿಗೆ ತಗೊಂಡು ಅದನ್ನ ಸಕ್ಕರೆನ ರೇಟ್, ಇವತ್ತಿನ ಸಕ್ಕರೆ ರೇಟ್ ಇವತ್ತು ಎಷ್ಟು ರೇಟ್ ಇದೆ?
ಹ್ಮ್ ಹ್ಮ್
40ರ ಮೇಲಿದೆ.
ಹ್ಮ್ ಹ್ಮ್
ಅವಾಗ 18 ರೂಪಾಯಿ ಇದ್ದಂತಾಗುನು 800 ರೂಪಾಯಿ ಟನ್ನ ತಗೊಂಡಾರ ಇವ್ರು.
ಹ್ಮ್ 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 ಹ್ಮ್
ಇವತ್ತಿನ ಮಟ್ಟಿಗೆ 48 ರೂಪಾಯಿ ಇದ್ದಾಗನು, 40ರ ಮೇಲೆ ತೆಲ್ಪಟ್ಟಿದ್ದಾಗನು ಕೂಡ ಅದೇ 800 ರೂಪಾಯಿ ಇದೆ. ಸಕ್ಕರೆ ರೇಟ್ ಜಾಸ್ತಿ ಆಯ್ತು, ರೈತರು ಬೆಳೆದಂತ ಕಬ್ಬು ರೇಟ್ ಅಲ್ಲಿಗೆ ಹಂಗಾಗಿ ರೈತರಿಗೆ ರೈತರು ಯಾಕ ನಮ್ಮ ರೈತರಿಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ ಅಂದ್ರೆ ಈ ಸರ್ಕಾರ ಮಾಡುತ್ತಿರುವ ಮಲತಾಯಿ ಧೋರಣೆ.
ಅಲ್ಲಿಗೆ ಐತಿ. ಹಾ ಹಾ
ಅಂದ್ರೆ ಅವರು ತೆಗೆದುಕೊಂಡಂತ ಎಲ್ಲಾ ವಸ್ತುನು ಅದೇ ರೇಟ ಇಟ್ಟು ತಾವು ಗೌರ್ಮೆಂಟ್ ನಡೆಸೋಕೆ ಜನರಿಗಿಂದ ದುಡ್ಡು ಕಿತ್ಕೊಳ್ಳೋಕೆ ಜಾಸ್ತಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಇದು ಏನ್ ಹೇಳ್ತೇನಪ್ಪ ಅಂದ್ರೆ, ಈಗ ರೈತರು ಕೂಡ ಜಾಸ್ತಿ ಕೇಳ್ತಾ ಇಲ್ಲ. ಈಗ 2700 ಅಥವಾ 800 ಇದೆ. ಅದಕ್ಕೋಸ್ಕರ 3500 ರೂಪಾಯಿ ಮಾಡಿ, ಅಷ್ಟೇ 500 ರೂಪಾಯಿ ಹೆಚ್ಚು ಮಾಡಿ, ನಮಗೂ ಆ ತಕ್ಕಂತ ಹಾಕಿದಂತ ಬಂಡವಾಳಕ್ಕೂ ನಮಗೂ ಸಿಗ್ತಾ ಇರೋ ಲಾಭಕ್ಕೂ ಸ್ವಲ್ಪ ನಮಗೆ ಏನೋ ಸ್ವಲ್ಪ ಅಲ್ಪ ಸ್ವಲ್ಪ ಸಿಗುತ್ತೆ ಅಂತ ಹೋರಾಟ ಮಾಡ್ತಿದ್ವಿ.
ಹ್ಮ್ ಹ್ಮ್
ಆ ಹೋರಾಟಕ್ಕೋಸ್ಕರ ಇವರು ರಾಜಕಾರಣಿಗಳು ಯಾವ್ದೇ ಇರ್ಲಿ ಅದಕ್ಕೆ ಸ್ಪಂದನೆ ಮಾಡ್ಬೇಕನ್ನೋದು ನಂದೊಂದು ಮನೋಭಾವನೆ.
ಅದೇ ಇವತ್ತು ಅವತ್ ನಾವೊಂದು ವಿಡಿಯೋ ನೋಡಿದೆ. ಅವತ್ತು dkshivakumar ಅವರು ಹೋಗಿದ್ರು ಅಲ್ಲಿ. ಅಲ್ಲಿ ಧಿಕ್ಕಾರ ಧಿಕ್ಕಾರ ಅಂತ ಕೂಗಕತ್ತಿದ್ರು ಎಲ್ಲಾ ರೈತರು. ಅವರ ಭಾಷಣಕ್ಕೆ ಅಡ್ಡಿಪಡಿಸಕತ್ತಿದ್ರು. ಅವಾಗ dkshivakumar ಅವ್ರ ಒಂದ್ ಮಾತು ಹೇಳ್ತಾರ, ನೀವು ಕೇವಲ ಧಿಕ್ಕಾರ ಕೂಗ್ಬೋದು ಹೊರತು ಅಧಿಕಾರವನ್ನ ಹಿಡಿಯಕ್ಕಾಗಲ್ಲ ಅಂತ ಹೇಳಿದ್ರು. ಇದ್ರ ಬಗ್ಗೆ ನೀನ್ ಏನ್ ಅನ್ಸುತ್ತೆ?
ರೈತರ ಬಗ್ಗೆ ಕಾಳಜಿ ಇದ್ದಂತ ನಾಯಕರು ಆ ಮಾತು ಹೇಳ್ಬಾರ್ದು. ಯಾಕಂದ್ರೆ ರೈತನೇ ದೇಶದ ಬೆನ್ನೆಲುಬು ಅಂತ ಎಲ್ಲರೂ ತಿಳ್ಕೊಂಡಿದ್ದಾರೆ ಇಲ್ಲಿ. ಅದನ್ನ ನಾವು ಮನಸ್ನ್ಯಾಗ ಇಟ್ಕೊಂಡು ಸ್ಪೀಚ್ನ್ಯಾಗ ಹೇಳಿ, ಮನಸ್ನ್ಯಾಗ ಒಂದು ಸ್ಪೀಚ್ನ್ಯಾಗ ಒಂದು ಹೇಳೋದು ಅರ್ಥ ಇರಲ್ಲ. ಈ ರೈತರ ಬಗ್ಗೆ ಕಾಳಜಿ ಮನಸ್ನ್ಯಾಗ ಇರ್ಬೇಕು, ಅಧಿಕಾರದಾಗ ಇರ್ಬೇಕು, ಅಧಿಕಾರ ಇಳಿದ್ರು ಇರ್ಬೇಕು. ಯಾಕಂದ್ರೆ ದೇಶದ ಬೆನ್ನೆಲುಬನೇ ರೈತ. ಆ ರೈತ ಇವತ್ತು ಬಿತ್ತಿ ಬೆಳೆದು ಆ ಕಾಳನ್ನು ತಂದು ಕೊಟ್ರೆ ಮಾತ್ರ ಇಡೀ ಜಗತ್ತು, ಇಡೀ ದೇಶ ಒಂದು ಅದನ್ನ ಸೇವಿಸಿ ಜೀವನ ಮಾಡ್ಬೋದು. ಈಗ ರೈತನೇ ಎಲ್ಲಾ ನಿಂದಿರ್ಸ್ಬಿಟ್ರೆ ಈ ಜಗತ್ತಿನಲ್ಲಿರೋ ಎಲ್ಲವೂ ಶೂನ್ಯ. ನೀವು ಬಂಗಾರ ಇರ್ಬೋದು, ದುಡ್ಡು ಇರ್ಬೋದು, ಆಸ್ತಿ ಇರ್ಬೋದು, ಏನು ತಿನ್ನಕ್ಕಾಗಲ್ಲ. ನಾವು ತಿಂದ ಮೇಲೆ ಗಳಿಸ್ಬೋದು ಜೀವನ. ನಾವು ಊಟ ಮಾಡಿದ ಮೇಲೆ ಗಳಿಸ್ಬೇಕನ್ನ ಆಸೆ ಹುಟ್ಟುತ್ತೆ. ಹಸುವಿದ್ದಾಗ ನಮ್ಗೆ ಯಾವತ್ತು ನಮಗೆ ಅದನ್ ಬೇಕು ಇದನ್ ಬೇಕು ಅಂತ ಆಸೆ ಇರಲ್ಲ. ಅದಕ್ಕೋಸ್ಕರ ಈ ಹೇಳಿಕೆ ನಾನು ತಪ್ಪು ಅಂತ ಮನೋಭಾವಿಸ್ತೀನಿ.
ಈಗ ನಾನಂತೀನಿ, ಈಗ ಎರಡು ಈಗ ಕೇವಲ ಈಗ ಕಾಂಗ್ರೆಸ್ದವರು ಬಿಜೆಪಿ ಅವರಂತ ಇದು ಮಾಡೋದ್ಕಿಂತ ಈಗ ಎರಡು ಪಕ್ಷದವ್ರದ್ದು ಕಾರ್ಖಾನೆಗಳದಾವ. ಈಗ ಇತ್ತಾಗ MB Patil ರವ್ರದ್ದು ಕಾರ್ಖಾನೆಗಳದಾವ, ಜಾರಕಿಹೊಳಿ ಅವರು ಕಾರ್ಖಾನೆಗಳದಾವ, ಬಸನಗೌಡ ಪಾಟೀಲ್ ಯತ್ನಾಳ್ರವರು
ಎಲ್ಲರೂ ಅದಾವ ರಾಜಕಾರಣಿಗಳನ್ನ.
ಇವರು ಈಗ ಅವರೇ ತಾವು ತಾವು ಕೂತ್ಕೊಂಡು ತಾವೇ ತಮ್ಮ ಕಾರ್ಖಾನೆಗಳದಾವಲ್ಲ, ತಾವೇ ಒಂದು ನಿರ್ಧಾರಕ್ಕೆ ಬಂದು ಏನಾರ ಒಂದು ಪರಿಹಾರ ಕೊಡಿಸ್ಬೋದಲ್ಲ ಅನ್ನೋದು. ಈಗ ಕೇವಲ ಸರ್ಕಾರದ ಮೇಲೆ ಹೊಣೆ ಹಾಕೋದ್ರಿಂದ ಅವ್ರಿಗೂ ಬೇರೆ ಕೆಲಸಗಳಿರ್ತಾವ, ಬೇರೆ ಒಂದು ಪ್ರೋಗ್ರಾಮ್ಗಳಿರ್ತಾವ. ಈಗ ನಾನೇನ್ ಅಂತೀನಿ ಅಂದ್ರ, ಕಾರ್ಖಾನೆಗಳೇ ಅವ್ರದಾವ, ಕಬ್ಬಿನ ಕಾರ್ಖಾನೆಗಳು. ಆ ಕಾರ್ಖಾನೆಗಳ ಮಾಲೀಕರು ಏನದಾರ, ಇವರ ರಾಜಕಾರಣಿಗಳೆಲ್ಲರೂ. ಇವರೆಲ್ಲರೂ ಸೇರಿ ಒಂದು ಮೀಟಿಂಗ್ ಮಾಡಿ ಅದಕ್ಕೆ ಸರಿಯಾದ ಪರಿಹಾರವನ್ನು ಕೊಡಿಸ್ಬೋದಲ್ಲ, ಇದಕ್ಕೆ ಏನಂತೀನಿ ನೀನು?
ಅಲ್ಲ, ಈಗ ರಾಜಕಾರಣಿಗಳು ಯಾವುದೇ ಪಕ್ಷದಲ್ಲಿರ್ಲಿ, ಆ ಪಕ್ಷ ಬೇಡ ಇಲ್ಲಿ. ರೈತಕ್ಕೋಸ್ಕರ ಎಲ್ಲಾ ರಾಜಕಾರಣಿಗಳು ಮನ ಮಿಡಿಬೇಕು. ಯಾಕಂದ್ರೆ ದೇಶಕ್ಕೋಸ್ಕರ ರೈತ ಎಲ್ಲಾ ಕಷ್ಟಪಟ್ಟು, ನಾವು ಚಿಕ್ಕವದ್ರಿಂದ ರೈತರಿದ್ದಂತ ಸಿರಿತನ, ಅವ್ರ ಮನೇಲಿ ಬಡತನ ಹೇಗಿದೆಯೋ ಈಗೂ ಹಾಗೆ ಇದೆ. ದೇಶಕ್ಕೆ ಅವ್ರ ಅನ್ನ ಹಾಕಿ ಅವ್ರು ಬಿತ್ತಿ ಬೆಳೆದು ಕೊಟ್ಟಿರಂತ ದೇಶಕ್ಕೆ ನಾವು ರೈತರಿಗೆ ನಾವು ಯಾವತ್ತಿಗೂ ನಾವು ಅವ್ರಿಗೆ ಚಿರಋಣಿಯಾಗಿರ್ಬೇಕು. ಅಂತದ್ರಲ್ಲಿ ಆ ರಾಜಕಾರಣಿಗಿರ್ಲಿ, ಈ ಪಕ್ಷದವರೇ ಇರ್ಲಿ, ಯಾರು ಹೆಸರು ಮೆನ್ಷನ್ ಮಾಡೋದ್ ಬೇಡ ಇಲ್ಲಿ. ಅದಕ್ಕೋಸ್ಕರ ಅವ್ರು ಬಂದು ರೈತರಿಗೆ ಸಪೋರ್ಟ್ ಕೊಟ್ಟು ನಾವು ನಿಮ್ ಜೊತೆ ಇದೀವಿ ಅಂತ ಒಂದು ಭಾವನೆ ಮೂಡಿಸ್ಬೇಕು. ಇನ್ನೂವರೆಗೂ ಅದೇನೋ ಒಂದು 15 ದಿವಸ ಆಗಿರ್ಬೇಕು ಇಷ್ಟು.
15 ದಿವಸ ಆಯ್ತು.
ಆಯ್ತು. ಅಷ್ಟು ದಿನ ಆದ್ರೂ ಕೂಡ ಒಬ್ಬ ರಾಜಕಾರಣಿಗಳು ಬಂದು ಅವ್ರಿಗೆ ಸಪೋರ್ಟ್ ಅದೀವಿ ಅಂತ ಇವತ್ತಿಗೆ ಹೇಳವಲ್ರು. ಅದಕ್ಕೋಸ್ಕರ ನನ್ ಮನೋಭಾವನೆ, ದೇಶ ರೈತ ಇದ್ರೆ ದೇಶ, ರೈತ ಬಿಟ್ರೆ ದೇಶ ಇಲ್ಲ ಅನ್ನೋದು ನನ್ನೊಂದು ಅನಿಸಿಕೆ.
ಒಟ್ನಲ್ಲಿ ಇದರಲ್ಲಿ ರಾಜಕಾರಣ ಮಾಡಬಾರ್ದು ಅಂತ ನೀವ್
ಮಾಡಬಾರ್ದು. ಯಾವ ಪಕ್ಷ ಇರ್ಲಿ, ಜಾತಿ ಇರ್ಲಿ, ಭೇದ ಇರ್ಲಿ, ಬಾರ್ದು. ರೈತನೇ ಪ್ರಮುಖ. ಅವನಿಗೆ ಏನು ನಾವು ಕಷ್ಟ ಅನ್ಸಿದೆ ಅದಕ್ಕೆ ನಾವು ಸ್ಪಂದನೆ ಮಾಡ್ಬೇಕು. ಅಧಿಕಾರದ ಇರ್ಲಿ, ಅಧಿಕಾರ ಬಿಟ್ಟಿರ್ಲಿ, ಯಾವ ಜಾತಿಲೇ ಇರ್ಲಿ, ಯಾವ ಧರ್ಮದಲ್ಲೇ ಇರ್ಲಿ, ಯಾರನ್ನು ನೋಡೋದು ಬೇಡ ಇಲ್ಲಿ. ಎಲ್ಲರಿಗೂ ಇದಕ್ಕ ರೈತರ ಬಗ್ಗೆ ನ್ಯಾಯ ಸಿಗ್ಬೇಕು. ರೈತ ಇದ್ರೆ ದೇಶ.
ಆ ರೈತ ಇಲ್ಲ ಅಂದ್ರೆ ದೇಶ ಇಲ್ಲ ಅನ್ನೋ ನನ್ನೊಂದು ಭಾವನೆ.
ಒಟ್ಟು ಟನ್ನಿಗೆ ಒಂದು 3500 ಮಾಡ್ರಿ ಅಂತ ಕೇಳಾಕತ್ತಾರ. ಅವ್ರೇನ್ ಬಾಳ್ ಕೇಳಾಕತ್ತಿಲ್ಲ.
ಬಾಳ್ ಕೇಳಾಕತ್ತಿಲ್ಲ.
ಬಾಳ್ ಕೇಳಾಕತ್ತಿಲ್ಲ.
ಅದಕ್ಕೋಸ್ಕರ ಅದನ್ನ ಸರ್ಕಾರ ಮಾಡಬಹುದು. ಯಾಕಂದ್ರೆ ಏನೇನೋ ಮಾಡ್ಬೋದು ಸರ್ಕಾರ. ಆ ರೈತರ ಬಗ್ಗೆ ಕಾಳಜಿ ಇದೆ ಅಂತ ಎಲ್ರು ಹೇಳ್ತಾರೆ.
ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು.
ಆ ಕೆಲಸ ಮಾಡಿ ತೋರ್ಸಕ್ ತಯಾರಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಇವತ್ತ ಕಬ್ಬಿಂದಂತ ಕಬ್ಬಿಂದಲ್ಲ, ರೈತ ಯಾವುದೇ ಬೆಳೆ ಬೆಳಿಲಿ, ಆ ಬೆಳೆ ಬೆಳೆದಂತ ಬೆಳೆಗೆ ನಿಗದಿಯಾದಂತ ಬೆಲೆ ಕೊಡ್ಲಿ. ಅಂದ್ರೆ ರೈತನ್ಗೂ ಈ ಸರ್ಕಾರ ಪರ ಇದೆ, ರೈತರ ಪರ ಇದೆ ಸರ್ಕಾರ ಅನ್ನೋದು ಗೊತ್ತಾಗುತ್ತೆ.
ರೈತರ ಪರ ಅವ್ರಿಗೂ ಬರ್ಬೇಕು.
ರೈತನ್ಗೆ.
ಒಟ್ಟು ಉತ್ತರ ಕರ್ನಾಟಕ ಭಾಗದ ರೈತರಿಗೆ ಮಾತ್ರ ಬಹಳ ಅನ್ಯಾಯ ಆಗುತ್ತೆ.
ಬಹಳ ಅನ್ಯಾಯ ಆಗುತ್ತ. ಅದಕ್ಕೋಸ್ಕರ ಸರ್ಕಾರ ಆದಷ್ಟು ಬೇಗ ಈ ಧರಣಿ ಸತ್ಯಾಗ್ರಹ ನಿಂದಿರ್ಸಿ ಅವ್ರಿಗೆ ಬೆಂಬಲವಾದಂತ ಬೆಲೆ ಕೊಡ್ಲಿ ಅನ್ನೋ ನನ್ನೊಂದು ಅನಿಸಿಕೆ.
ಓಕೆ ಸ್ನೇಹಿತರೆ, ಇದು ನಮ್ಮ ಅಭಿಪ್ರಾಯ. ನೋಡೋಣ, ಕಾದ್ ನೋಡೋಣ ಏನ್ ಮಾಡ್ತದೆ ಸರ್ಕಾರ ಅಂತ. ನಮಸ್ಕಾರ.